ಚಿನ್ನಯ್ಯನ ಹಿಂದೆ ಇರುವಂತಹ ಸೂತ್ರಧಾರಿಗಳು ಯಾರು ಅದು ಗೊತ್ತಾಗ್ಬಿಟ್ಟಿದೆ ಈಗ. ಯಾಕಂದ್ರೆ ಕಣ್ಣೆದುರಿಗೆ ಇರುವಂತ ದೊಡ್ಡ ಪ್ರಶ್ನೆಯೇ ಅದು. ಅದು ಯಾರು ಅಂತ ಹೊರಗೆ ಬರ್ಬೇಕಲ್ವಾ? ಅದನ್ನ ಸ್ವತಃ ಚಿನ್ನಯ್ಯನೇ ಹೇಳ್ಬಿಟ್ಟಿದ್ದಾನೆ, ಬಾಯ್ ಬಿಟ್ಟಿದ್ದಾನೆ SIT ಅಧಿಕಾರಿಗಳ ಮುಂದೆ, ಜಡ್ಜ್ ಮುಂದೆ, ನ್ಯಾಯಾಲಯದಲ್ಲಿ ಆತ ಹೇಳಿ ಆಗಿದೆ. ನಾ ಹೇಳ್ತೀನಿ ಆತ ಏನ್ ಹೇಳಿದ್ದಾನೆ ಅನ್ನೋದನ್ನೇ ಹೇಳ್ತೀನಿ ನೋಡಿ. ಇದೊಂದು ದೊಡ್ಡ ಷಡ್ಯಂತ್ರ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ನಾನು ಆರಂಭದಿಂದಲೂ ಒಂದು ಮಾತು ಹೇಳ್ತಾ ಬರ್ತಿದ್ದೆ, ಏನು ಇದು ಒಂದು ಸತ್ಯವಾಗಿರ್ಬೇಕು, ಇಲ್ಲ ಅಂದ್ರೆ ಸತ್ಯ ಎಂದು ಬಿಂಬಿಸುವಂತಹ ಅತಿ ದೊಡ್ಡ ಷಡ್ಯಂತ್ರ ಆಗಿರ್ಬೇಕು ಅಂತ ಹಲವು ಬಾರಿ ಹೇಳಿದ್ದೆ, ಬಾರಿ ಬಾರಿ ಹೇಳಿದ್ದೆ. ಕಡೆಗೂ ಇದೊಂದು ದೊಡ್ಡ ಷಡ್ಯಂತ್ರ, ಸತ್ಯದ ಹಾಗೆ ಬಿಂಬಿಸುವ ಪ್ರಯತ್ನ ಮಾಡಿದಂತ ಅತಿ ದೊಡ್ಡ ಷಡ್ಯಂತ್ರ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಿದೆ. ನಾನು ಇದನ್ನ ಹೇಳಿದಾಗ ಇನ್ನು DK Shivakumar ಅವರು ಕೂಡ ಹೇಳಿಲ್ಲ. ಇವತ್ತು DK Shivakumar ಮಾತನಾಡಿದ್ದಾರೆ, ಅವರು ಕೂಡ ಹೇಳಿದ್ದಾರೆ ನಾನೇ ಮೊದಲು ಹೇಳಿದ್ದು ಷಡ್ಯಂತ್ರ ಅಂತ, ಯಾರು ಹೇಳಿರಲಿಲ್ಲ. ಬಿಜೆಪಿಯವರು 13ನೇ ಪಾಯಿಂಟ್ ಅಗಿಯೋವರೆಗೂ ಸುಮ್ಮನೆ ಇದ್ರು. ನಿನ್ನೆ ಅಸೆಂಬ್ಲಿಯಲ್ಲೂ ಸಿದ್ದರಾಮಯ್ಯ ಅವರು ಹೇಳಿದ್ರು, ಇವರು DK Shivakumar ಅದನ್ನು ರಿಪೀಟ್ ಮಾಡಿದ್ದಾರೆ.
ಬಿಜೆಪಿಯವರು ಏನು ಮಾತಾಡಿರ್ಲಿಲ್ಲ. ಬಿಜೆಪಿಯವರೆಲ್ಲ ಫೆನ್ಸ್ ಇಟ್ರು, ಅಡ್ಗೋಡೆ ಮೇಲೆ ದೀಪ, ಅದೇ ಹೇಳ್ತಾರಲ್ಲ ಅಡ್ಗೋಡೆ ಮೇಲೆ ದೀಪ ಇಡ್ತಾರೆ ಅಂತ ಫೆನ್ಸ್ ಇಟ್ರು ಕೆಲಸ ಮಾಡ್ತಾ ಇದ್ರು. ನಾನು ಅದನ್ನು ಪ್ರಸ್ತಾವನೆ ಮಾಡಿದ ಮೇಲೆ ಅದನ್ನು ಮಾತಾಡ್ತಾ ಇದ್ದಾರೆ. ನನಗೆ ಮೊದಲಿಂದ ಕೂಡ ನಂಬಿಕೆ, ತನಿಖೆಗೆ ನಾವೆಲ್ಲ ಅವರೂ welcome ಮಾಡಿದ್ದಾರೆ. dharmasthaladaವರೇ ಬಂದು ಚೀಫ್ ಮಿನಿಸ್ಟರ್ ಹತ್ರ ಮೀಟ್ ಮಾಡಿ ಅವರ ಕುಟುಂಬದವ್ರು ಬಂದು ನೀವು ಮಾಡಿರೋದು ಒಳ್ಳೆ ಕೆಲಸ ಅಂತೇಳಿ ಅವರು ಹೇಳಿದ್ದಾರೆ. ಆಯಿತಾ? ಅದನ್ನು ಬಾಲಕೃಷ್ಣ ಅವರು ಅಸೆಂಬ್ಲಿಲೂ ಕೂಡ ಪ್ರಸ್ತಾವನೆ ಮಾಡಿದ್ರು. ನಾನು ಅದನ್ನು ಮಾತಾಡೋಕೆ ಹೋಗಲಿಲ್ಲ ಅದನ್ನು. ಸೊ ಅವರು ಬಂದು ಅದಕ್ಕೆ welcome ಮಾಡಿದ್ರು. ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಯಾರ್ಯಾರು ತಪ್ಪು ಇದ್ದಾರೆ ಅವ್ರನ್ನೆಲ್ಲ ನಾವು ಕ್ರಮ ಕೈಗೊಳ್ತೀವಿ ಅಂತ ನಮ್ಮ ಸರ್ಕಾರ, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ನಮ್ಮ CLP ಹೇಳಿದ್ದಾರೆ, ಅಸೆಂಬ್ಲಿಲೂ ಹೇಳಿದ್ದಾರೆ. ಸೊ ಆ ಕೆಲಸ ನಾವು ಮಾಡ್ತಾ ಇದೀವಿ. ಯಾರ ಮೇಲೂ ನಮಗೆ ಅವ್ರ ಪರನೂ ಇಲ್ಲ, ಇವ್ರ ಪರ ಇಲ್ಲ, ನಮಗೆ ನ್ಯಾಯದ ಪರ.
ನಮಗೆ ಗೊತ್ತಾಗಬೇಕಾಗಿರೋದು ಸತ್ಯ ಏನು ಅಂತ, ಸಿಗ್ಬೇಕಾಗಿರೋದು ನ್ಯಾಯ. ಸೊ ಆ ದೃಷ್ಟಿಯಿಂದ ಈಗ ಮತ್ತೊಂದು ಈಗಿನ ಈ ಕ್ಷಣದ ಬ್ರೇಕಿಂಗ್ ನ್ಯೂಸ್ ನಿಮಗೆ ಹೇಳ್ತಾ ಇದ್ದೀನಿ. ನಾನು ರೆಕಾರ್ಡ್ ಮಾಡ್ತಾ ಇರುವಂತ ಟೈಮಲ್ಲಿ ಬಂದಿದೆ. 10 ದಿನಗಳ ಕಾಲ SIT ವಶಕ್ಕೆ ಚಿನ್ನಯ್ಯನ್ನ ಕೊಡಲಾಗಿದೆ. ಸೊ ಅಲ್ಲಿಗೆ SIT ವಿಚಾರಣೆಯನ್ನ ಮುಂದುವರಿಸುತ್ತೆ. ಇದರ ಹಿಂದಿರುವಂತ ಸೂತ್ರಧಾರಿಗಳು ಯಾರ್ಯಾರು ಅನ್ನೋದನ್ನ SIT ಕೂಡ ಹೇಳುತ್ತೆ. ಆದ್ರೆ SIT ಮುಂದೆ ಆತ ಬಾಯಿ ಬಿಟ್ಟಿದ್ದಾನೆ. ಆತ ಏನ್ ಹೇಳಿದ್ದಾನೆ, ಹಿನ್ನೆಲೆ ನಡೆದಂತ ಷಡ್ಯಂತ್ರ ಏನು, ಇನ್ನು ಮುಂದೆ ನಡೆಯುವಂತ ಪ್ರೊಸೀಜರ್ ಏನೇನು, ಇಲ್ಲಿ ಏನೇನು ಆಗ್ತಾ ಇದೆ, thimarodi ಅವರ ಜಾಮೀನ್ ಕತೆ ಏನಾಯ್ತು, ಮಟ್ಟಣ್ಣವರಿಗೆ ಸಂಕಷ್ಟ ಈಗ ಶುರು ಆಯ್ತಾ? ಎಸ್, ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಮೇಲ್ನೋಟಕ್ಕೆ ಗೋಚರಿಸುವ ಹಾಗೆ ಬಹಳ ಸ್ಪಷ್ಟ ಇದೆ. ಏನು, ಚಿನ್ನಯ್ಯ ಆತ ಒಂದು ಷಡ್ಯಂತ್ರದ ಭಾಗವಾಗಿ ಬಂದಿದ್ದ.
ಸೊ ಇಲ್ಲಿಯವರೆಗೂ ಏನೆಲ್ಲ ನಡೀತಲ್ಲ ಅದೆಲ್ಲ ಕಾನ್ಸ್ಪಿರಸಿ, ಒಂದು ಕುತಂತ್ರ, ಷಡ್ಯಂತ್ರ ಅನ್ನೋದೀಗ ಸ್ಪಷ್ಟ ಆಗಿದೆ. ಯಾವ ರೂಪದ ಷಡ್ಯಂತ್ರ, ಯಾರು ಮಾಡಿದ ಷಡ್ಯಂತ್ರ, ಷಡ್ಯಂತ್ರದ ಉದ್ದೇಶ ಏನು, ಅದೆಲ್ಲ SIT ತನಿಖೆಯಲ್ಲಿ ಬಯಲು ಆಗೇ ಆಗುತ್ತೆ. ಮತ್ತೆ ಆತ ಮೊದಲೇ ಈಗ ತಲೆಬುರುಡೆ ಹಿಡ್ಕೊಂಡು ಬಂದಿದ್ನಲ್ಲ, ಅದೇ ಕೆಲವು ಸತ್ಯಗಳನ್ನ ಈಗಾಗಲೇ ಆ ತಲೆಬುರುಡೆಯೇ ಸತ್ಯವನ್ನ ಹೊರಹಾಕಿದೆ. ಆತನ ತಲೆಬುರುಡೆಯಲ್ಲಿ ಇದ್ದಂತ ಮಣ್ಣಿನ ಕಣಗಳು ಅವೇ ಸತ್ಯನ ಹೇಳ್ಬಿಟ್ಟಿದೆ. ಆ ತಲೆಬುರುಡೆಯಲ್ಲಿದ್ದಂತ ಮಣ್ಣಿನ ಕಣಗಳು ಆತ ಕೊಟ್ಟ ಹೇಳಿಕೆಯ ಪ್ರಕಾರ ಬೊಳಿಯಾರ್ ಕಾಡಿನಲ್ಲಿ ತಂದದ್ದು ಅಂತ ಹೇಳಿದ್ದ. ಅದನ್ನ FSL ಗೆ ಕಳಿಸಿದ್ರು. FSL ವರದಿ ಬಂದಿದೆ, ಅದು ಬೊಳಿಯಾರ್ ಕಾಡಿನದ್ದಲ್ಲ, ಆತ ಬೇರೆ ಪ್ರದೇಶದಿಂದ ತಂದಿರುವಂತದ್ದು ಅಂತ ಆತ ಹೇಳಿದ್ದಾನೆ. ಅದು ಯಾರು ತಂದು ಕೊಟ್ರು, ಎಲ್ಲಿಂದ ತಂದು ಕೊಟ್ರು ಅದನ್ನೆಲ್ಲ ಬಾಯ್ಬಿಟ್ಟಿದ್ದಾನೆ, ಅದನ್ನ ಹೇಳ್ತೀನಿ ನಿಮಗೆ. ಅದ್ರ ಜೊತೆಗೆ ಮತ್ತೊಂದು ಸತ್ಯ ಹೊರಗೆ ಬಂದಿದೆ. FSL ವರದಿಯ ಪ್ರಕಾರ ಆ ತಲೆಬುರುಡೆ ಈತ ಯಾವುದೋ ಹೆಣ್ಮಗಳದ್ದು ಅಂತ ಹೇಳಿದ್ನಲ್ಲ, ಅಲ್ಲ, ಒಬ್ಬ ಪುರುಷನದ್ದು, ಸುಮಾರು 30 ವರ್ಷ, ಅಂದ್ರೆ ಅಷ್ಟು ಹಳೇ ತಲೆಬುರುಡೆನ ತಾಮಂದು ಕೊಟ್ಟಿದ್ದು. ಅದೇ ಅದನ್ನ ನೋಡಿನೇ ಅಲ್ವಾ ಇದನ್ನ SITಗೆಲ್ಲ ವಹಿಸ್ಲಿಕ್ಕೆ ಕಾರಣ ಆಗಿದ್ದು. ಜಡ್ಜ್ ಕೂಡ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದ್ದು. ನೋಡಿ, ಕೋರ್ಟ್ ಅಲ್ಲಿ ಜಡ್ಜ್ ಮುಂದೆ ಹೋಗಿ 164 ಸ್ಟೇಟ್ಮೆಂಟ್ ಕೊಟ್ಟು ಈತನ ಮಂಪರು ಪರೀಕ್ಷೆ ಆಗ್ಲೇಬೇಕಲ್ಲ. ಈಗ ಮಂಪರು ಪರೀಕ್ಷೆ ಮಾಡಲೇಬೇಕಾಗತ್ತೆ. ಮಾಡಿ ಏನು ಸತ್ಯಾಸತ್ಯತೆ ಬಯಲಿಗೆ ಎಳಿಬೇಕಾಗುತ್ತೆ. ಯಾರು ಇದ್ರ ಹಿಂದೆ ಇರೋದು ಯಾರು ಆತ ಬಾಯ್ ಬಿಟ್ಟಿದ್ದಾನೆ ಅಂತ ನಾನು ಹೇಳ್ದೆ ನಿಮಗೆ, ಹೇಳ್ತೀನಿ ಆತ ಏನ್ ಹೇಳಿದ್ದಾನೆ ಅನ್ನೋದನ್ನ ನೇರವಾಗಿ ಹೇಳ್ತೀನಿ. ನೋಡಿ, ಇವತ್ತು ಬೆಳಗ್ಗೆ 5:30ಕ್ಕೆ SIT ಅವರು ನಿನ್ನೆ ಇಡೀ ದಿನ ವಿಚಾರಣೆ ಕಂಟಿನ್ಯೂಸ್ ನಡೆದಿತ್ತು. ಸ್ವತಃ ಮೋಹಂತಿ ಅವರು ವಿಚಾರಣೆ ನೇತೃತ್ವವನ್ನು ವಹಿಸಿದ್ರು. ಎಲ್ಲ ಬಾಯ್ ಬಿಡಿಸಿದ್ರು. ಬಾಯ್ ಬಿಡಿಸಿದ ನಂತರ ಇಡೀ ರಾತ್ರಿ ವಿಚಾರಣೆ ನಡೀತು. ಕಡೆಗೆ ಬೆಳಗ್ಗೆ 5:30ಕ್ಕೆ ವಶಕ್ಕೆ ಪಡೆದುಕೊಂಡ್ರು. ಜಡ್ಜ್ ಹತ್ರ ಪ್ರೊಡ್ಯೂಸ್ ಮಾಡಿದ್ರು. ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿ SIT ಅವರು ತಮ್ಮ ವಶಕ್ಕೆ ಕೇಳಿದ್ರು. ಇನ್ನಷ್ಟು ವಿಚಾರಣೆ ಅಗತ್ಯ ಇದೆ, ತನಿಖೆ ಆಗಬೇಕಾಗಿದೆ, ನಾವು ವಶಕ್ಕೆ ಕೊಡಿ ಅಂತ ಕೇಳಿದ್ರು, ಕೊಟ್ಟಿದ್ದಾರೆ. ಅಲ್ಲಿಗೆ ಚಿನ್ನಯ್ಯ ಮಂಡ್ಯದ ಚಿಕ್ಕಬಳ್ಳಿ ಗ್ರಾಮ, ಮಂಡ್ಯದ ಚಿಕ್ಕಬಳ್ಳಿಯ ಚಿನ್ನಯ್ಯ ಆತ ತಮಿಳುನಾಡಿಗೆ ಹೋಗಿದ್ನಂತೆ. ತಮಿಳುನಾಡು ಈರೋಡ್ ಅಂತ ಹೇಳಿ, ಅಲ್ಲಿ ಚಿಕ್ಕರಿಸಿನ ಪಾಳ್ಯ ಅಂತೇಳಿ ಅಲ್ಲಿ ಹೋಗಿದ್ನಂತೆ. ಅಲ್ಲಿಂದ ಉಜಿರೆಗೆ ಬಂದು ಒಂದು ಪಂಚಾಯತಲ್ಲಿ ಸ್ವಚ್ಛತಾ ಕಾರ್ಯ ಮಾಡ್ಕೊಂಡಿದ್ದ. ಈಗ 2 ವರ್ಷದ ಹಿಂದೆ ಬಂದಿದ್ದ ಆತ ಮತ್ತೆ ತಮಿಳುನಾಡಿಂದ. ಸೊ ಆತ ಹೇಳುವ ಪ್ರಕಾರ ಒಂದು ಗುಂಪು ನನ್ನ ಅಪ್ರೋಚ್ ಮಾಡ್ತು, ಅವ್ರು ಬಂದು ಇದೆಲ್ಲ ಮಾಡು ಅಂತ ನನಗೆ ಹೇಳಿದ್ರು ಅಂತ ಆತ ಹೇಳಿದ್ದಾನೆ. ಒಂದು there is a group behind this. ಆ ಗ್ರೂಪ್ ಯಾರು, ಅದರ ನೇತೃತ್ವ ಯಾರು ವಹಿಸಿದ್ರು, ಅದೆಲ್ಲ ಗೊತ್ತಾಗಬೇಕು ಸರ್ ತನಿಖೆಯಿಂದ. ಮತ್ತು ಆ ತಲೆಬೋರ್ಡೆ ತಂದು ಕೊಟ್ಟಿದ್ದು ಯಾರು ಆತನಿಗೆ? ಆತ ನೇರವಾಗಿ ಹೇಳಿದ್ದಾನೆ ಅದನ್ನು ಕೂಡ. ನೋಡಿ, ಕಳೆದ ಶನಿವಾರವೇ ಬಾಯ್ಬಿಟ್ಟಿದ್ದ ಆತ, ತಪ್ಪೊಪ್ಪಿಗೆಯನ್ನ ಕಳೆದ ಶನಿವಾರವೇ ಕೊಟ್ಟಿದ್ದ. ಕಳೆದ ಶನಿವಾರ ಆತ ತಪ್ಪೊಪ್ಪಿಗೆಯನ್ನ ಕೊಟ್ಟಿದ್ದರೂ ಕೂಡ ಅಧಿವೇಶನ ನಡೀತಾ ಇದ್ದಿದ್ರಿಂದ ಅದನ್ನ ರಿವೀಲ್ ಮಾಡಲಿಲ್ಲ.
ಅವರು ಟೈಮ್ ತಗೊಂಡ್ರು, ಅಧಿವೇಶನ ಮುಗಿಯಲಿ ಅಂತೇಳಿ ಟೈಮ್ ತಗೊಂಡ್ರು, ಸ್ಲೋ ಡೌನ್ ಮಾಡಿದ್ರು ಪ್ರೊಸೀಜರ್. ನೋಡ್ಕೊಳ್ಳೋಣ, ಇದರಿಂದ ಇನ್ನೂ ಏನೇನೆಲ್ಲ ಇದೆ ಎಲ್ಲವನ್ನು ಅಗೆದು ಬಗೆದು ತೆಗೀರಿ ಅಂತ ಕೇಳಿದ್ರು. ಸೊ ಅಷ್ಟೆಲ್ಲ ಗೊತ್ತಾದ ನಂತರ ಸದನದಲ್ಲಿ ಪರಮೇಶ್ವರ್ ಅವರು ಏನೇನಿದೆ ಎಲ್ಲ ಹೇಳಿದ್ರು. ಆದರೆ ಆ ಥರ ತಪ್ಪೊಪ್ಪಿಗೆ ವಿಚಾರವನ್ನು ಅವರೇನು ಪ್ರಸ್ತಾಪ ಮಾಡಿರಲಿಲ್ಲ. ಅಧಿವೇಶನ ಮುಗಿಲಿ ಅಂತ ಕಾಯ್ತಾ ಇದ್ರು. ಇವತ್ತೆಲ್ಲ ಹೊರಗೆ ಬಂತು. ಯಾಕೆ ಇವತ್ತೇ ಯಾಕೆ ಹೊರಗೆ ಬಂತು, ಇವತ್ತೇ ಯಾಕೆ ಅರೆಸ್ಟ್ ಆದ, ಇವತ್ತೇ ಯಾಕೆ ಇಷ್ಟೆಲ್ಲ ಪ್ರೊಸೀಜರು ಈ ರೀತಿ ಕ್ಷಿಪ್ರಗತಿಯಲ್ಲಿ ಕ್ಷಿಪ್ರ ಕ್ರಾಂತಿಯ ರೀತಿಯಲ್ಲಿ ಯಾಕೆ ಬೆಳವಣಿಗೆ ಆಗ್ತಿದೆ ಅಂದ್ರೆ ಈ ಕಾರಣಕ್ಕಾಗಿ. ಅಧಿವೇಶನ ಮುಗಿಲಿ ಅಂತ ಕಾಯ್ತಾ ಇದ್ರು, ಮುಗಿತಾ ಇದ್ದ ಹಾಗೆ ಶುರು ಆಯ್ತು. ಇದು ರಿಯಾಲಿಟಿ, ತೆರೆಯ ಹಿಂದೆ ನಡೆದದ್ದು. ಮತ್ತೆ ನೋಡಿ, 2023 ಡಿಸೆಂಬರಲ್ಲೇ ಒಂದು ಗುಂಪು ಆತನ್ನ ಅಪ್ರೋಚ್ ಮಾಡಿದೆ. 2023 ಡಿಸೆಂಬರ್ ನೋಡಿ, ಮೇ ತಿಂಗಳಲ್ಲಿ ಎಲೆಕ್ಷನ್ ಆಗಿದೆ, ಹೊಸ ಸರ್ಕಾರ ಬಂದಿದೆ. ಹೊಸ ಸರ್ಕಾರ ಬಂದ ನಂತರ 2023 ಡಿಸೆಂಬರಲ್ಲಿ ಒಂದು ಗುಂಪು ಬಂದು ಅಪ್ರೋಚ್ ಮಾಡಿದೆ, ಹೀಗೆಲ್ಲ ಮಾಡಬೇಕು ಅಂತ ಹೇಳಿದೆ. ಅದರ ಪ್ರಕಾರ ನಾ ಇವೆಲ್ಲವನ್ನು ಕೂಡ ಮಾಡ್ತಾ ಹೋದೆ. ಏನೆಲ್ಲ ನೋಡಿದ್ರಲ್ಲ ಹೈಡ್ರಾಮಾ, ಅದೆಲ್ಲವನ್ನು ಕೂಡ ಒಂದು ಗ್ರೂಪ್ ನನ್ನ ಕೈಯಿಂದ ಮಾಡಿಸಿದ್ದು ಅಂತ ಆತ ಹೇಳಿದ್ದಾನೆ. ಅದ್ರಲ್ಲಿ ಯಾರಿದ್ದಾರೆ ಏನು ಎತ್ತ ಅವೆಲ್ಲ ಬಯಲಾಗ್ಲೇಬೇಕಾಗುತ್ತೆ. ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಈಗಾಗಲೇ ಕರೆದುಕೊಂಡು ಹೋಗಿ ಅಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸಿ ವಶಕ್ಕೆ ಪಡೆದ್ಕೊಂಡ ಮೇಲೆ SIT ಅವ್ರು ಬಿಡ್ತಾರಾ? ಅವ್ರು ಇವೆಲ್ಲವನ್ನು ಬಾಯಿ ಬಿಡಿಸ್ತಾರೆ. ಬಹುಶಃ ನನಗನ್ಸುತ್ತೆ ತಿಮರೋಡಿ ಅವರಿಗೂ ಕೂಡ ಜಾಮೀನಿಗೆ ಸಂಕಷ್ಟ ಬಂದಾಗ ಕಾಣಿಸ್ತಾ ಇದೆ. ಒಂದ್ ವೇಳೆ ಜಾಮೀನು ಸಿಕ್ಕರೂ ಕೂಡ ಅವ್ರು ಜೈಲಲ್ಲಿದ್ರೆ SIT ಅವರು ಬಾಡಿ ವಾರೆಂಟ್ ಮೂಲಕ ವಶಕ್ಕೆ ಪಡಿತಾರೆ, ಅವ್ರನ್ನು ವಿಚಾರಣೆ ಮಾಡ್ತಾರೆ. ಆ ರೀತಿಯ ಪ್ರಕ್ರಿಯೆಗಳು ನಡೀತಾ ಇದೆ. ಒಂದ್ ವೇಳೆ ಜಾಮೀನು ಸಿಕ್ಕಿದ್ರು ಕೂಡ ಆಗ SIT ಅವರು ಅರೆಸ್ಟ್ ಮಾಡ್ತಾರೆ, ತಮ್ಮ ವಶಕ್ಕೆ ಪಡೆಯುವಂತ ಪ್ರಯತ್ನವನ್ನ ಮಾಡ್ತಾರೆ. ಈ ಕಡೆ ಮತ್ತೊಬ್ಬ ಸಾಕ್ಷಿದಾರ ಟಿ ಜಯಂತ್ ನಾಪತ್ತೆ ಆಗಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಬರ್ತಾ ಇದೆ. ನೋಡಿ ಹೇಗೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಸಾಕ್ಷಿಯಾಗಿ ನಮ್ಮ ಎದುರುಗಡೆ ಇದೆ. ಸದ್ಯ ತಿಮರೋಡಿಯವರು ಹಿರಿಯಡ್ಕ ಜೈಲಲ್ಲಿದ್ದಾರೆ ಅನ್ನುವಂಥದ್ದು. ನೋಡಿ, ಒಂದಂತೂ ನಿಜ, ಈ ಎಲ್ಲ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ರೆ ಮೇಲ್ನೋಟಕ್ಕೆ ಕಾಣುವ ಹಾಗೆ ಆ ತಲೆಬುರುಡೆ ಆತ ಏನ್ ಹೇಳ್ತಾನಲ್ಲ ಅದೇ ಮೂಲ. ಆತ ಈಗ ಬಾಯಿ ಬಿಟ್ಟಿದ್ದಾನೆ SITಯ ಮುಂದೆ, ಇಬ್ಬರು ವ್ಯಕ್ತಿಗಳು ನನಗೆ ಈ ತಲೆಬುರುಡೆಯನ್ನ ತಂದುಕೊಟ್ರು ಅನ್ನೋದನ್ನ ಆತ ಬಾಯಿ ಬಿಟ್ಟಿದ್ದಾನೆ. ಆತ ಹೇಳಿದ್ದಾನೆ ಯಾರು ಅಂತ, ಬಟ್ SIT ಇನ್ನು ರಿವೀಲ್ ಮಾಡಿಲ್ಲ. SIT reveal ಮಾಡುವವರೆಗೂ ಕೂಡ ನೋಡಿ ಅದು ಅತ್ಯಂತ ಗಂಭೀರ ಆಗುತ್ತೆ, ಹೆಸರನ್ನ ಹೇಳಲಿಕ್ಕೆ ಬರೋದಿಲ್ಲ. ಆದ್ರೆ ಆತ ಬಾಯಿ ಬಿಟ್ಟಿದ್ದಾರೆ ಅನ್ನೋದು ವಾಸ್ತವ. ಆತ SITಯ ಮುಂದೆ ಇಬ್ಬರು ವ್ಯಕ್ತಿಗಳು ನನಗೆ ತಲೆಬುರುಡೆಯನ್ನು ತಂದು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾನೆ. ಬಹುಶಃ ಆ ದೃಷ್ಟಿಯಿಂದ ಇನ್ನು ಮುಂದಿನ ತನಿಖೆ ಬಹಳ ಮುಖ್ಯವಾಗಿರುತ್ತೆ. ಆ ಎಲ್ಲ ವಿವರಗಳೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ನಿಮ್ಮ ಪ್ರಕಾರ ಈ ಷಡ್ಯಂತ್ರದ ಹಿಂದೆ ಯಾರಿರಬಹುದು? ಯಾರು ಈ ಷಡ್ಯಂತ್ರದ ಬ್ರೈನ್ ಯಾರಾಗಿರಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.